ಸ್ನೇಹಿತರೆ, ನಿಮಗೆ ನಮ್ಮ ದೇಶದ ಪ್ರಧಾನಿಗಳು ಎಷ್ಟು ಭಾಷೆಯಲ್ಲಿ ಮಾತನಾಡಬಲ್ಲರು ಅನ್ನುವ ಐಡಿಯಾ ಇದೆಯಾ? ಮೋದಿ ಮೂರು ಭಾಷೆಗಳಲ್ಲಿ ಮಾತನಾಡ್ತಾರೆ, ಹಿಂದಿ, ಗುಜರಾತಿ ಮತ್ತು ಇಂಗ್ಲಿಷ್. ಈ ಆರು ಜನ ಪ್ರಧಾನಿಗಳು ಎರಡು ಭಾಷೆಯಲ್ಲಿ ಮಾತನಾಡ್ತಾ ಇದ್ರು. ಇನ್ನು ಈ ಐದು ಜನರು ಮೂರು ಭಾಷೆಯಲ್ಲಿ ಮಾತನಾಡಬಲ್ಲರು. ಇದರಲ್ಲಿ ನೆಹರು, ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರ ಮೂರನೇ ಭಾಷೆ ಉರ್ದು. ದೇವೇಗೌಡರ ಮೂರನೇ ಭಾಷೆ ಕನ್ನಡ. ಆದರೆ ಮನಮೋಹನ್ ಸಿಂಗ್ ನಾಲ್ಕು ಭಾಷೆಗಳಲ್ಲಿ ಮಾತನಾಡ್ತಾ ಇದ್ರು, ಹಿಂದಿ, ಇಂಗ್ಲಿಷ್, ಪಂಜಾಬಿ ಮತ್ತು ಉರ್ದು. ಇನ್ನು ಇಬ್ಬರು ಪ್ರಧಾನಿಗಳು ಫಾರಿನ್ ಭಾಷೆಗಳಲ್ಲಿ ಕೂಡ ಮಾತನಾಡ್ತಾ ಇದ್ರು. ಅವರೇ ಇಂದಿರಾ ಗಾಂಧಿ. ಅವರು ಆರು ಭಾಷೆಗಳನ್ನ ಮಾತನಾಡ್ತಾ ಇದ್ರು, ಇಂಗ್ಲಿಷ್, ಫ್ರೆಂಚ್, ಜರ್ಮನ್, ಪಂಜಾಬಿ, ಬೆಂಗಾಲಿ ಮತ್ತು ಹಿಂದಿ. ಇನ್ನು ಎಲ್ಲರಿಗಿಂತ ಹೆಚ್ಚು ಭಾಷೆಗಳನ್ನ ಅರಿತವರು PV Narasimha Rao. ಅವರಿಗೆ ಬರೋಬ್ಬರಿ 17 ಭಾಷೆಗಳು ಗೊತ್ತಿತ್ತು. ಅದರಲ್ಲಿ 11 ಭಾರತೀಯ ಭಾಷೆಗಳು ಮತ್ತು ಆರು ಫಾರಿನ್ ಲ್ಯಾಂಗ್ವೇಜಸ್. ನಿಮಗೆ ಎಷ್ಟು ಭಾಷೆಗಳು ಬರುತ್ತೆ ಅಂತ ಕಮೆಂಟ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ.